ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಗಾಚಾರ ಪರಿಹಾರ ಚಾನೆಲ್ನ ಮಾಸಭವಿಷ್ಯ ಕಾರ್ಯಕ್ರಮಕ್ಕೆ ವೃಶ್ಚಿಕ ರಾಶಿಯವರಿಗೆ ಸ್ವಾಗತ. ನಿಮ್ಮ ರಾಶಿಗೆ ಈ ತಿಂಗಳು ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ನೋಡೋಣ ಬನ್ನಿ. ಜೂನ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯ ಉದ್ಯೋಗಿಗಳು, ವ್ಯಾಪಾರ ವ್ಯವಹಾರಸ್ಥರು ನಿಮ್ಮ ಕೆಲಸಗಳನ್ನು ಬಹಳ ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ಮಾಡ್ಕೊಂಡು ಹೋಗೋದ್ರಿಂದ ಎಲ್ಲವೂ ಎಂದಿನಂತೆ ಯಥಾ ಪ್ರಕಾರ ನಡೆದುಕೊಂಡು ಹೋಗುತ್ತೆ. ಹಣಕಾಸಿನ ಹರಿವು ಕೂಡ ಉತ್ತಮವಾಗೇ ಇರುತ್ತೆ. ಕೆಲವರಿಗೆ ಸಹೋದ್ಯೋಗಿಗಳ ಜೊತೆ ಸಂಘರ್ಷ, ವಾಗ್ವಾದ ನಡೆಯುವ ಸಾಧ್ಯತೆ ಇದೆ. ಅದಕ್ಕೆ ಅವಕಾಶವಾಗದಂತೆ ನೋಡಿಕೊಳ್ಳಿ. ಹಾಗೆಯೇ ಕೋಪದ ಕೈಗೆ ಬುದ್ಧಿಯನ್ನು ಕೊಡಬೇಡಿ. ನಿಮಗೆ ಮೂಗಿನ ತುದಿಯಿಂದಲೇ ಕೋಪ ಇದೆ ಅಂತ ಅದನ್ನು ಹೇಗೆಂದರೆ ಹಾಗೆ ತೋರಿಸೋದ್ರಿಂದ ತೊಂದರೆ ಆಗುತ್ತೆ, ಜಾಗ್ರತೆ. ವ್ಯಾಪಾರೋದ್ಯಮಿಗಳು ಹೊಸ ಯೋಜನೆಗಳಿಗೆ ಈ ತಿಂಗಳು ಕೈ ಹಾಕದೇ ಇರೋದು ಒಳ್ಳೆಯದು. ಇನ್ನು ಕೌಟುಂಬಿಕವಾಗಿಯೂ ನಿಮ್ಮ ಮನಸ್ಸಿಗೆ ಶಾಂತಿ ಕಡಿಮೆ. ತಾನಾಗಿಯೇ ಶಾಂತಿ ಸಿಗೋದಿಲ್ಲ ಬಿಡ್ರಿ, ಅದು ಆ ವಾತಾವರಣವನ್ನು ನೀವೇ ಸೃಷ್ಟಿಸ್ಕೊಳ್ಬೇಕಾಗತ್ತೆ. ಇನ್ನು ಉನ್ನತ ವ್ಯಾಸಂಗ ಮಾಡ್ತಿರ್ತಕ್ಕಂತಹ ವಿದ್ಯಾರ್ಥಿಗಳು ಅಧ್ಯಯನ ಬಿಟ್ಟು ಬೇರೆಡೆಗೆ ಅಂದರೆ ಕೆಟ್ಟ ಆಲೋಚನೆಗಳ ಕಡೆಗೆ ಗಮನ ಹರಿಸುವ ಸಾಧ್ಯತೆ ಹೆಚ್ಚಿದೆ, ಜಾಗ್ರತೆಯಿಂದ ಇರಿ. ಹಾಗೆಯೇ ನಾಲಿಗೆ ಮೇಲೆ ಕೂಡ ಹಿಡ್ತಾ ಇರಲಿ. ಸಮಸ್ಯೆಗಳಿದ್ದಲ್ಲಿ ವಾಗ್ದೇವಿ ಸರಸ್ವತಿಯ ಸ್ತೋತ್ರಗಳನ್ನು ಕೇಳಿ, ಸಾಧ್ಯವಾದರೆ ನೀಲಿ ಹೂಗಳನ್ನು ಸಮರ್ಪಿಸಿ ಶುಭವಾಗಲಿ.